299ಗೆ ನೋಡಿ ಬೆಡ್ಶೀಟ್ಸ್ ಎಷ್ಟು ಚೆನ್ನಾಗಿದೆ, ಬ್ಯೂಟಿಫುಲ್ ಆಗಿದೆ. ನಮಸ್ಕಾರ ಸ್ನೇಹಿತರೆ, welcome back to M and our YouTube channel. ಹೇಗಿದ್ರೆ ಎಲ್ಲರೂ? ನಾನು ಕೂಡ ಚೆನ್ನಾಗಿದ್ದೀನಿ. ನಾನಿವತ್ತು ವಿಶಾಲ್ ಮಾರ್ಕೆಟ್ ಕೊತ್ನೂರ್ದಿನ್ನೇ ಮೇನ್ ರೋಡ್ ಹತ್ರ ಇರೋ JP Nagar 7th ಫೇಸಲ್ಲಿ ಇರುವಂಥ ವಿಶಾಲ್ ಮಾರ್ಕೆಟ್ಗೆ ಬಂದಿದ್ದೀನಿ. ವಿಶಾಲ್ ಮಾರ್ಕೆಟ್ ವಿಡಿಯೋ ನಾನು ಬಹಳಷ್ಟು ಮಾಡಿದ್ದೀನಿ. ಆದರೆ ಇಲ್ಲಿ ಸ್ವಲ್ಪ ಪ್ಲಾಸ್ಟಿಕ್ ಐಟಮ್ಸ್ಗಳಾಗಿರ್ಬೋದು, ಗ್ಲಾಸಸ್ ಆಗಿರ್ಬೋದು, ಮತ್ತು ಕರ್ಟನ್, ಬೆಡ್ಶೀಟ್ಸ್ಗಳಾಗಿರ್ಬೋದು, ಇವೆಲ್ಲದೂ ಕೂಡ ಆಫರ್ ಬಿಟ್ಟಿದ್ದ. ಸೊ ಹಾಗಾಗಿ ನಾನು ಇಲ್ಲಿ ಬಂದಿದ್ದೆ. ಇವೆಲ್ಲ ಪ್ರೈಸಸ್ ನೋಡಿ, 199 ರುಪೀಸ್ ಪ್ಲಾಸ್ಟಿಕ್ ಐಟಮ್ಸ್ಗಳು ತುಂಬ ಚೆನ್ನಾಗಿದೆ. ನಮಗೆ ಸ್ಟೋರೇಜ್ ಮಾಡ್ಕೊಳ್ಳೋಕ್ಕಾಗಿರ್ಬೋದು, ಬಟ್ಟೆಗಳು ಸ್ಟೋರೇಜ್ ಮಾಡ್ಬೋದು, ವೆಜಿಟೇಬಲ್ಸ್ ಆಗಿರ್ಬೋದು, ಮತ್ತು ಇಲ್ಲಿ ಸ್ಟೀಲ್ ಐಟಮ್ಸ್ಗಳಾಗಿರ್ಬೋದು, ಪ್ರತಿಯೊಂದು ಕೂಡ ತುಂಬ ರೀಸನಬಲ್ ಪ್ರೈಸಲ್ಲಿದೆ. ನಾನು ಯಾವತ್ತೂ ಪ್ರಿಫರ್ ಮಾಡೋದು ವಿಶಾಲ್ ಮಾರ್ಕೆಟ್. ಏನಾದರೂ ಎಮರ್ಜೆನ್ಸಿ ನನಗೆ ಕಿಚನ್ ಐಟಮ್ ಆಗಲಿ, ಬೆಡ್ಶೀಟ್ಸ್ ಆಗಲಿ, ಕರ್ಟನ್ಸ್ಗಳು ಬೇಕಂದರೆ ಫಸ್ಟ್ ನಾನು ಪ್ರಿಫರ್ ಮಾಡೋದು ವಿಶಾಲ್ ಮಾರ್ಕೆಟು. ಮತ್ತು ಇಲ್ಲಿ ಎಲ್ಲ ಸ್ಟೀಲ್ ಐಟಮ್ಸ್ಗಳು ತುಂಬ ಚೆನ್ನಾಗಿದೆ. ಸೊ ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು ಅಂತ ನಾನು ಬಂದಿದ್ದೆ. ನೋಡಿ, ಎಲ್ಲ 39, 59, 29. ಇದು ನಾಲ್ಕೈದು ಪೀಸಸ್ ಇದೆ. ಇದಕ್ಕೆ ಜಸ್ಟ್ ನಮಗೆ 149 ರುಪೀಸು, ನಾಲ್ಕು ಪೀಸಸ್ ಇದೆ. ಇದು ಕಂಟೈನರ್ ಬಾಕ್ಸ್ಗಳಿದೆ. ಪ್ರತಿಯೊಂದು ಐಟಮ್ಸ್ಗಳು ನಮಗೆ ಇಲ್ಲಿ ಅವೈಲಬಲ್ ಇದೆ. ಸೋಪ್ಗಳಾಗಿರ್ಬೋದು, ಚಿಕ್ಕ ಚಿಕ್ಕ ಬಾಕ್ಸ್ ಕಂಟೈನರ್ಗಳಾಗಿರ್ಬೋದು. ಸೊ ಮನೆಗೆ ಬೇಕಾಗಿರುವಂಥ ಎಲ್ಲ ಐಟಮ್ಸ್ಗಳು ಆಲ್ಮೋಸ್ಟ್ ನಮಗೆ ಇಲ್ಲಿ ಸಿಗುತ್ತೆ, ರೀಸನಬಲ್ ಪ್ರೈಸಸಲ್ಲಿದೆ. ಮತ್ತು ಇದು ನೋಡಿ, ನನಗೆ ಪಾತ್ರೆಗಳ ಎಲ್ಲ ತೊಳೆದ್ಬಿಟ್ಟು ಇಟ್ಕೊಳ್ಳೋಕ್ಕಂತ ಒಂದು ಸ್ಟ್ಯಾಂಡ್ ಇದೆ. ಇದು 249 ರುಪೀಸು. ಇದು ಕೂಡ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಮತ್ತು ಕ್ಲಿಪ್ಸ್ ಆಗಿರ್ಬೋದು. ಸೊ ಏನೇ ಆಗಲಿ ನಾನು ಇಲ್ಲೇ ಬಂದು ಪರ್ಚೇಸ್ ಮಾಡ್ತೀನಿ. ಬನ್ನಿ, ಫಸ್ಟು ಎಲ್ಲ ಪರ್ಚೇಸ್ ಮಾಡಿಬಿಡೋಣ. ಸೋಪ್ ಆಗಿರ್ಬೋದು, ಮತ್ತು ನೋಡಿ ಪ್ಲ್ಯಾಂಟ್ ಪಾಟ್ಗಳಾಗಿರ್ಬೋದು, ಇದೆಲ್ಲ ಜಸ್ಟ್ ನಮಗೆ ಇದು 60 ರುಪೀಸ್, 69 ರುಪೀಸಲ್ಲಿದೆ ನಮಗೆ ಪಾಟು. ಮೇಲ್ಗಡೆ ಡಿಸೈನ್ಸ್ ಕೂಡ ಇದೆ, ಚೆನ್ನಾಗಿದೆ ನೋಡೋಕ್ಕೆ ಪಾಟೆಲ್ಲ. ಪ್ರತಿಯೊಂದು ಕ್ವಾಲಿಟಿನೂ ತುಂಬ ಸೂಪರಾಗಿದೆ, ಸ್ಟ್ಯಾಂಡರ್ಡ್ ಕ್ವಾಲಿಟೀಸ್ ಇದೆ. ಇದು ನನಗೆ ಗ್ಲಾಸ್ ಇದು ತುಂಬ ಇಷ್ಟ ಆಯಿತು ನನಗೆ. ಬಟ್ ನಾನೇನು ಪರ್ಚೇಸ್ ಮಾಡಿಲ್ಲ. ಜಸ್ಟ್ ಇನ್ 19 ರುಪೀಸು, 19 ರೂಪಾಯಿ ಒಂದು ಗ್ಲಾಸಿಗೆ. ಚೆನ್ನಾಗಿತ್ತು ಇದು ನೋಡೋಕ್ಕೆ, ಕ್ವಾಲಿಟಿನೂ ಚೆನ್ನಾಗಿತ್ತು. ಇದು ಕೂಡ ಚೆನ್ನಾಗಿತ್ತು, 69 ರುಪೀಸ್ ಇದಕ್ಕೆ. ಸೊ ನೆಕ್ಸ್ಟ್ ಟೈಮ್ ತೊಗೊಂಡ್ರೆ ಆಯಿತು ಅಂತ ನಾನು ತೊಗೊಳ್ಳಿಲ್ಲ ಈ ಸತಿ ಏನು. ಸ್ವಲ್ಪ ನಾನು ಈ ಥರ ಗ್ಲಾಸಸ್ಗಳನ್ನ ತುಂಬ ಕ್ರೇಜು, ಅಲ್ಲೇ ನೋಡ್ಕೊಳ್ತಾ ನಿಂತ್ಕೊಂಡ್ಬಿಟ್ಟಿದ್ದೆ ಅಷ್ಟೇ. ಆದರೆ ನಾನು ಇದೇನು ಪರ್ಚೇಸ್ ಮಾಡಿಲ್ಲ. ಎಲ್ಲ 69 ರುಪೀಸಲ್ಲಿದೆ. ಗ್ಲಾಸ್ ಕಪ್ ಆಗಿರ್ಬೋದು, ಪ್ರತಿಯೊಂದು ಮುಟ ಮ್ಯಾಟ್ ಕೂಡ ಅಷ್ಟೇ. ಬಾತ್ರೂಮ್ ಮ್ಯಾಟ್ ಇದು 149 ರುಪೀಸು. ಕ್ವಾಲಿಟಿ ಸೂಪರ್ ಆಗಿದೆ ಕಣ್ರಿ, ಬಹಳ ಇಷ್ಟ ಆಯಿತು ನನಗೆ. ನನಗೆ ಸ್ವಲ್ಪ ಬೆಡ್ಶೀಟ್ಸ್ಗಳು ಬೇಕಿತ್ತು, ಹಾಗಾಗಿ ನಾನು ಬೆಡ್ಶೀಟ್ಸ್ ನೋಡ್ತಾ ಇದ್ದೆ. ಮತ್ತು ಕರ್ಟನ್ಸ್ ಕೂಡ ಇಲ್ಲಿ ರೀಸನಬಲ್ ಪ್ರೈಸಲ್ಲಿದೆ. ಬಟ್ ಕರ್ಟನ್ ಅಷ್ಟು ನನಗೆ ಬೇಕಾಗಿರೋ ಕಲರ್ ಸಿಗಲಿಲ್ಲ, ಹಾಗಾಗಿ ನಾನು ತೊಗೊಳ್ಳಿಲ್ಲ. ಆ್ಯಕ್ಚುಲಿ ನಾನು ಕರ್ಟನ್ಗೆ ಬೆಡ್ಶೀಟ್ಸ್ಗಂತಲೇ ಬಂದಿದ್ದೆ. ಬಟ್ ಕರ್ಟನ್ಸ್ ನನ್ನ ಹತ್ರ ವೈಟ್ ಕಲರ್ಸ್ ಎಲ್ಲ ಇದೆ, ನಾನು ಎಷ್ಟು ಹುಡ್ಕಿದ್ರು ಸಿಗಲ್ಲ. ಬಟ್ ರೀಸನಬಲ್ ಪ್ರೈಸ್ ಇದೆ ನಿಮಗೆ. ನಾನು ಮೊದಲೆಲ್ಲ ಜಯನಗರ 4th ಬ್ಲಾಕಲ್ಲಿ ನಾನು ಪರ್ಚೇಸ್ ಮಾಡ್ತಿದ್ದೆ. ಬಟ್ ಅದನ್ನು ಕಂಪೇರ್ ಮಾಡಿದ್ರೆ ನನಗೆ ಇದು ಇದು ವಿಶಾಲ್ ಮಾರ್ಕೆಟ್ ಸೂಪರ್ ಆಗಿದೆ ಕಣ್ರಿ. ಆ್ಯಕ್ಚುಲಿ ನೋಡಿ, ಜಯನಗರದಲ್ಲಿ ನಾನು ಒಂದು ಸಿಂಗಲ್ ಪೀಸ್ ಕರ್ಟನ್ ಒಳ್ಳೆ ಕ್ವಾಲಿಟಿ ಇರೋದು ನನಗೆ 250 ರುಪೀಸ್ ಫಿಕ್ಸ್ ಆಗಿರುತ್ತೆ. ಇಲ್ಲಿ ನನಗೆ ಬರೀ 179 ರುಪೀಸಿಗೆ ಸಿಗುತ್ತೆ. ಆಮೇಲೆ ಕಡಿಮೆ ಆಗುತ್ತಲ್ವ. ಸೊ ಇಲ್ಲಿ ನನಗೆ ಬೇಕಾಗಿರೋ ಕಲರ್ ಸಿಕ್ಕಿಲ್ಲ ಅಷ್ಟೇ. ಬಟ್ ಎಲ್ಲ ಥರ ಕ್ವಾಲಿಟೀಸು ಚೆನ್ನಾಗಿದೆ. ವೈಟಲ್ಲಿ ತುಂಬ ಇತ್ತು. ನಾನು ಹಾಗಾಗಿ ಸ್ವಲ್ಪ ಇದನ್ನು ಪರ್ಚೇಸ್ ಮಾಡಲಿಲ್ಲ. ನೆಕ್ಸ್ಟ್ ಟೈಮ್ ತೊಗೊಂಡ್ರೆ ಆಯಿತು ಬಿಡು ಅಂತ ನೋಡಿದೆ. ಬಟ್ ಕರ್ಟನ್ಗಳು ಮಾತ್ರ ತುಂಬ ಸಾಲಿಡ್ ಆಗಿದೆ, ಮಾತ್ರ ಸಖತ್ತಾಗಿದೆ, ಇಷ್ಟ ಆಯಿತು ನನಗೆ.
ನೆಕ್ಸ್ಟು ಇಲ್ಲಿ ನಮಗೆ ಮ್ಯಾಟ್ಗಳಾಗಿರ್ಬೋದು, ಮ್ಯಾಟ್ ಕಲೆಕ್ಷನ್ಸು ತುಂಬ ಚೆನ್ನಾಗಿದೆ ರೀ, ತುಂಬ ಅಟ್ರಾಕ್ಟಿವ್ ಆಗಿ ಮ್ಯಾಟು. ಮತ್ತು ನಮಗೆ ಆಫರ್ಸ್ಗಳು ತುಂಬ ಇದೆ. ನಮಗೆ 39 ರುಪೀಸಿಂದ ಮ್ಯಾಟ್ ಸ್ಟಾರ್ಟ್ ಆಗುತ್ತೆ ಇಲ್ಲಿ ನಮಗೆ. ಚೆನ್ನಾಗಿದೆ ಮಾತ್ರ ತುಂಬ. ಇದು ನಂಗೆ ತುಂಬ ಇಷ್ಟ ಆಯಿತು, ಅಪ್ರಾನು ಕಿಚನ್ದು ಕ್ಲಾತು. ಸೊ ಇದು ನಾನು ಹುಡುಕ್ತಾ ಇದ್ದೆ. ಇಲ್ಲಿ ನನಗೆ ಕಲೆಕ್ಷನ್ಸ್ ಆಲ್ರೆಡಿ ನನ್ನ ಹತ್ರ ಇತ್ತು, ಬಟ್ ಇಲ್ಲಿ ನಂಗೆ ತುಂಬ ಅಟ್ರಾಕ್ಟಿವ್ ಅನ್ನಿಸ್ತಾ ಇತ್ತು. ಇದರಲ್ಲಿ ಒಂದು ಪರ್ಚೇಸ್ ಮಾಡೋಣ ಅಂಥೇಳಿ. ಜಸ್ಟ್ ಇದೆಲ್ಲ ತುಂಬ ಕಡಿಮೆ ಪ್ರೈಸ್ ಇದೆ, 100ಇಂದ ಸ್ಟಾರ್ಟ್ ಆಗುತ್ತೆ. ಶೂಸ್ ಆಗಿರ್ಬೋದು, ಸ್ಲಿಪ್ಪರ್ಸ್ ಆಗಿರ್ಬೋದು, 99 ರುಪೀಸಿಂದ ಸ್ಟಾರ್ಟ್ ಇದೆ. ತುಂಬ ಚೆನ್ನಾಗಿದೆ ಕಲೆಕ್ಷನ್ಸ್ ಎಲ್ಲ. ಇಲ್ಲಿ ಜೆಂಟ್ಸ್ ಮತ್ತು ಲೇಡೀಸ್ ಎರಡರದ್ದು ಇದೆ. ಮತ್ತು ಶೂಸ್ ಎಲ್ಲ ಜಸ್ಟ್ 199 ರುಪೀಸು. ನೋಡ್ಬೋದು ನೀವು, ತುಂಬ ಚೆನ್ನಾಗಿದೆ ಮಾತ್ರ ಇಲ್ಲಿ. ಇಲ್ಲಿ ಬಂದು ಒಂದು ಸತಿ ವಿಸಿಟ್ ಮಾಡಿದ್ರೆ ನಿಮಗೆಲ್ಲ ಚೆನ್ನಾಗಿ ಗೊತ್ತಾಗುತ್ತೆ ಏನು ಯಾವ ಥರ ಆಫರ್ಸ್ಗಳಿದೆ ಅಂತೇಳಿ. ಸ್ಲಿಪ್ಪರ್ಸ್ಗಳು ಅಷ್ಟೇ 199 ರುಪೀಸು, 99 ಕೂಡ ಇದೆ, ಅವೈಲಬಲ್ ಇದೆ. ನೋಡಿ, ನಾನು ಇಷ್ಟು ಪರ್ಚೇಸ್ ಮಾಡಿದ್ದೀನಿ ಈಗ. ನನಗೆ ಈ ಮ್ಯಾಟ್ ತುಂಬ ಇಷ್ಟ ಆಯಿತು, ಬಟ್ ಸ್ಕಿಡ್ ಆಗುತ್ತೇನೋ ಅಂತ ಅಂದ್ಕೊಳ್ತಾ ಇದ್ದೆ ನಾನು. ಸ್ವಲ್ಪ ನನಗೆ ಕಿಚನಲ್ಲಿ ಹಾಕೋಕ್ಕೊಂದು ಬೇಕಿತ್ತು ಮ್ಯಾಟು, ಬಟ್ ನನಗೆ ಇದೇನೋ ಕಂಫರ್ಟಬಲ್ ಅನಿಸಿಲ್ಲ. ಇದಕ್ಕೆ 299 ರುಪೀಸು. ಸೊ ಲೆಂತೆಲ್ಲ ಚೆಕ್ ಮಾಡ್ತಾಯಿದ್ದೆ, ಬಟ್ ನಾನು ತೊಗೊಳ್ಳಿಲ್ಲ ಅದನ್ನು. ನೀವು ಯಾರಿಗಾದ್ರು ಗಿಫ್ಟ್ ಕೊಡಬೇಕು ಅಂದರೆ ಟಾಯ್ಸ್ಗಳಾಗಿರ್ಬೋದು ಮತ್ತು ಡಾಲ್ ಆಗಿರ್ಬೋದು, ತುಂಬ ರೀಸನಬಲ್ 99 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. 99ಇಂದ ನಿಮಗೆ 1000 ರುಪೀಸ್ ತನಕ ಇದೆ. ಎಲ್ಲ ಥರ ಟಾಯ್ಸ್ಗಳಾಗಿರ್ಬೋದು ಮತ್ತು ಡಾಲ್ ಆಗಿರ್ಬೋದು, ಪ್ರತಿಯೊಂದು ಸಿಗುತ್ತೆ. ಪಿಗ್ಗಿ ಬ್ಯಾಂಕ್ ಇರೋದು ಇದೆಲ್ಲ 100 ರುಪೀಸಲ್ಲಿ ಸಿಗುತ್ತೆ ನಮಗೆ. ಡೈರಿ ಆಗಿರ್ಬೋದು, ಪ್ರತಿಯೊಂದು ನಮಗೆ ಇಲ್ಲಿ 100ಇಂದ ಸ್ಟಾರ್ಟ್ ಆಗುತ್ತೆ. ನೋಡಿ, ಇದೆಷ್ಟು ಚೆನ್ನಾಗಿದೆ ನೋಡೋಕ್ಕೆ. 100 ಅಲ್ಲ, ಸಾರಿ, ಇದು 59 ರುಪೀಸ್. ಇದು ದೊಡ್ಡದಾಗಿದೆ ಮತ್ತು ಚೆನ್ನಾಗಿದೆ ಮಾತ್ರ ಮಕ್ಕಳಿಗೆಲ್ಲ. ಮತ್ತು ಡೈರಿ ಕೂಡ ಅಷ್ಟೇ 99 ರುಪೀಸು, ಅಟ್ರಾಕ್ಟಿವ್ ಆಗಿದೆ ಡೈರಿಗಳು ಕೂಡ. ನಮಗೆ ಸಾಲ್ಟ್ ಹಾಕಿಡೋಕ್ಕೆ, ಪೆಪ್ಪರ್ ಹಾಕಿಡೋಕ್ಕೆ ಬಾಕ್ಸಸ್ಗಳು. ಇದು ನೋಡಿ, ಇದು ಜಸ್ಟ್ ಇದು ಸಾಲ್ಟ್ ಮತ್ತು ಪೆಪ್ಪರ್ ಹಾಕಿಡೋದು. ಬಟ್ ನಂಗೆ ಗ್ಲಾಸಲ್ಲಿ ಬೇಕಿತ್ತು, ಅದು ಗ್ಲಾಸಲ್ಲಿ ಇರಲಿಲ್ಲ. ಇದು ಸ್ಲಿಂಗ್ ಬ್ಯಾಗ್ ಕೂಡ ಆಫರ್ ಬಿಟ್ಟಿದೆ, 199 ರುಪೀಸು. ಸೂಪರ್ ಆಗಿತ್ತು ಇದು ಬ್ಯಾಗ್, ನಂಗೆ ತುಂಬ ಇಷ್ಟ ಆಯಿತು. ಹೊರಗಡೆ ಇದೇ ಕ್ವಾಲಿಟಿ ಬ್ಯಾಗ್ ನಮಗೆ 250 ರುಪೀಸ್ ಅಂತೂ ಇದೆ, ಬಟ್ ಇದು ತುಂಬ ಚೆನ್ನಾಗಿದೆ. ಇಲ್ಲಿ ಬಿಲ್ ಮಾಡೋರು ನೋಡಿ, ಅವ್ರಿಗೆ ರೈಟ್ ಹ್ಯಾಂಡ್ ವರ್ಕ್ ಆಗಲ್ಲ, ಲೆಫ್ಟ್ ಹ್ಯಾಂಡಲ್ಲೇ ಪ್ರತಿಯೊಂದು ಮಾಡ್ತಾಯಿದ್ರು. ಇವರು ನೋಡಿ ಖುಷಿ ಆಯಿತು, ಈ ರೀತಿ ಇರಬೇಕ್ರಿ ಹಾರ್ಡ್ ವರ್ಕರ್ ಅಂದರೆ, ಭಾಳ ಖುಷಿ ಆಯಿತು. ಬಿಲ್ ಕೂಡ ಫೈನಲಿ ಬಂತು, 1828 ರುಪೀಸ್ ಆಗಿತ್ತು ಬಿಲ್ಲು. ಫೈನಲಿ ಮನೆಗೆ ಬಂದ್ವಿ.
ಎಷ್ಟೆಷ್ಟು ಪ್ರೈಸ್ ಆಯಿತು ಅಂತ ನಾನು ಪ್ರತಿಯೊಂದು ಡೀಟೇಲಾಗಿ ತೋರಿಸ್ತೀನಿ ನಾನು. ನೋಡಿ, ಇದು ಪಿಲ್ಲೋ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಇದು ಪಿಲ್ಲೋ. ಜಸ್ಟ್ ಇದಕ್ಕೆ ನಾನು 99 ರುಪೀಸ್, ಇದು 99 ರುಪೀಸ್ ಇದು ಕೊಟ್ಟಿದ್ದು ನಾನು. ಈ ಪ್ರೈಸ್ ಇದೆ 99 ರುಪೀಸ್ ಈ ಪಿಲ್ಲೋಗೆ. ಸಾಫ್ಟಾಗಿದೆ, ನನ್ನ ಮಗನಿಗೆ ಇಷ್ಟ ಆಯಿತು ಅಲ್ವಾ ಮಗನೇ?
ಹೌದು.
ಚೆನ್ನಾಗಿದೆ ಮಗನೇ? ನೋಡಿ, ಇದು ಜಸ್ಟ್ 99 ರುಪೀಸ್.
ಚೆನ್ನಾಗೈತೆ.
ನೆಕ್ಸ್ಟು ಹಾಂ, ಎರಡು ತೊಗೊಂಡ್ವಿ ನಾವು.
ಅದು ಎರಡು ತಗೊಂಡ್ವಿ ನೋಡ್ಬಹುದು.
ನೆಕ್ಸ್ಟು ಅದು ಕೊಡು ಪುಟ. ಇದು ಬೆಡ್ಶೀಟು ಡಬಲ್ ಬೆಡ್ಶೀಟ್ಸ್ ಇದು, ಡಬಲ್ ಬೆಡ್ ಬೆಡ್ಶೀಟ್ಸು ವಿತ್ ನಮಗೆ ಪಿಲ್ಲೋ ಕವರು ಇದೆ. ವಿತ್ ಪಿಲ್ಲೋ ಕವರು ನೋಡಿ ಎಷ್ಟು ಚೆನ್ನಾಗಿದೆ. ಕಲರ್ ಕೂಡ ಚೆನ್ನಾಗಿದೆ, ಕ್ಲಾತ್ ಕೂಡ ತುಂಬ ತಿಕ್ಕಾಗಿದೆ, ನೋಡ್ಬೋದು ನೀವು, ತಿಕ್ಕಾಗಿದೆ. ಇದ್ರ ಪ್ರೈಸ್ ನಾನು ಕೊಟ್ಟಿದ್ದು ಬರೀ 299 ರುಪೀಸ್, 299 ಈ ಪ್ರೈಸ್ ಕೊಟ್ಟಿದ್ದು. ಇಲ್ಲಿ ವಿಶಾಲ್ ಮಾರ್ಕೆಟೆಲ್ಲ ಆಫರ್ ಬಿಟ್ಟಿರ್ತಾನೆ, ಸೊ ಆಫರ್ ನೋಡ್ಬಿಟ್ಟು ತಗೋದು. ಇದೇ ಅಲ್ಲಿ 679, 599, 499 ಬೇಕಾದಷ್ಟು ಪ್ರೈಸಸ್ ಇದೆ. ಬಟ್ ನನಗೆ ಇದು ನಾನು ಆಫರಲ್ಲಿ ತೊಗೊಂಡಿದ್ದು ಬೆಡ್ಶೀಟ್ಸ್ಗಳು. ನನಗೆ ಡೈಲಿ ಬೆಡ್ಶೀಟ್ಸ್ ಎಲ್ಲ ನಾವು ಚೇಂಜ್ ಮಾಡ್ತಾ ಇರ್ತೀವಿ, ಬೆಡ್ ಕವರ್ಸ್ ಎಲ್ಲ. ಸೊ ಅದಕ್ಕೋಸ್ಕರ ಬೇಕು ಅಂತ ಇದಕ್ಕೆ ನನಗೆ ಇಷ್ಟ ಆಯ್ತು. ಇದು ವಿತ್ ಪಿಲ್ಲೋ ಕವರು ಇದೆ, ಚೆನ್ನಾಗಿದೆ ಅಂತ ಹೇಳಿ ಎರಡು ತೊಗೊಂಡೆ ನಾನು. ಇದು ಇನ್ನೊಂದು ವೈಟ್ ಒಂದು ತೊಗೊಂಡೆ ನಾನು. ಸ್ವಲ್ಪ ನಂಗೆ ವೈಟ್ ಇಷ್ಟ ಆಗುತ್ತೆ, ವಿತ್
ಮತ್ತೆ ಬ್ಲೂ.
ಕವರ್ ಇದು ಚೆನ್ನಾಗಿದೆ ಕಲರು. ಇದು ಕೂಡ ಅಷ್ಟೇ, ಎಷ್ಟಿದು? 299, 299 ಅಂದರೆ 300 ರುಪೀಸ್ ಬೆಡ್ಶೀಟ್ಸ್.
299.
ಇದು ಚೆನ್ನಾಗಿದೆ ಮಾತ್ರ, ಈ ಬೆಡ್ಶೀಟ್ ಮಾತ್ರ ನಂಗೆ ತುಂಬ ಇಷ್ಟ ಆಯಿತು. ಎಷ್ಟು ಚೆನ್ನಾಗಿದೆ ನೋಡಿ ಇದು, ವಿತ್ ಇಲ್ಲಿ ಪಾಕೆಟ್ ಬೇರೆ ಇದೆ. ಜಾಸ್ತಿಯಾಗಿ ನಾನು ಯೂಸ್ ಮಾಡ್ತೀನಿ.
109.
ಇದು ನನಗೆ ಎಷ್ಟು 109, ಇದು 109 ರುಪೀಸ್ ಬಿತ್ತಿದ್ದು. ಮ್ಯಾಟ್ ತೊಗೊಂಡೆ ನಾನು. ನನಗೆ ಇದು ಕಿಚನಲ್ಲಿ ಸ್ವಲ್ಪ ಏನಾದರೂ ನನಗೆ ಸ್ವಲ್ಪ ಮಿಕ್ಸಿ ಎಲ್ಲ ಇಟ್ಕೊಳ್ಳೋಕೆಲ್ಲ ಕಂಫರ್ಟಬಲ್ ಆಗಿ ಬೇಕು, ಇಲ್ಲ ಚಪಾತಿ ಎಲ್ಲ ಲಟ್ಟಿಸ್ಬೇಕಾರೆಲ್ಲ ನನಗೆ ಒಂದು ಕೆಳಗಡೆ ಹಾಕೊಳ್ಳೋಕ್ಕಂತ ಒಂದು ಬೇಕು ಅಂತ ಇದು ತೊಗೊಂಡೆ. ಇದಕ್ಕೆ ಜಸ್ಟ್ ನಾನು ಕೊಟ್ಟಿದ್ದು ಬರೀ 39 ರುಪೀಸ್. ಇದಕ್ಕೆ 39 ರುಪೀಸ್. ನೋಡೋಕೆ ಎಷ್ಟು ಚೆನ್ನಾಗಿದೆ ನೋಡಿ ಇದು. ಇದು ನಾನು ಕೊಟ್ಟಿರೋದು ಎಷ್ಟು ಅಂದರೆ 89 ರುಪೀಸ್. 89 ರುಪೀಸ್ಗೆ ನನಗೆ 1 2 3 ಬಂದಿದೆ, 3 ನಂಗೆ ಹಾಂ ಸೆಟ್ 3 ಬಂದಿದೆ.
3.
ಸೊ ನನಗೆ ಸಾಫ್ಟಾಗಿದೆ ಕ್ಲಾತು, ಚೆನ್ನಾಗಿದೆ, ಕಾಟನ್ ಇದೆ, ಪ್ಯೂರ್ ಕಾಟನ್ ಇದೆ. ಜಸ್ಟ್ ಊಟ ಆದ್ಮೇಲೆ ಕೈ ಒರ್ಸಕ್ಕಂತ ಒಂದು ಕ್ಲಾತ್ ಬೇಕಲ್ವಾ. ಸೊ ಇದು ಚೆನ್ನಾಗಿದೆ ನೋಡಿ, ಇದೊಂದು ಫ್ಲವರ್ ಇದೆ. ಆರೆಂಜ್ ಕಲರ್ ನನ್ನ ಮಗನಿಗೆ ತುಂಬ ಇಷ್ಟ, ಹಾಗಾಗಿ ನಾನು ಆರೆಂಜ್ ಕಲರ್ ಇಟ್ಕೊಂಡೆ, ಯಾಕಂದರೆ ಅವನೇ ಕೈ ಒರೆಸದೆ ಬರೋದು. ಇದಕ್ಕೂ ಅಷ್ಟೇ 100 ರುಪೀಸ್, ಇದಕ್ಕೆ 109 ರುಪೀಸ್. ಇದು ಕ್ಲಾತ್ ಮಾತ್ರ ತುಂಬ ಚೆನ್ನಾಗಿದೆ, ಇದ್ರದ್ದು ಕ್ಲಾತ್ ಚೆನ್ನಾಗಿದೆ. ನಂಗೆ ಇದಕ್ಕೆ ಮಾಡ್ಕೊಳಕ್ಕೆ ನಂದು ಹಾಳಾಗಿತ್ತು ಸ್ವಲ್ಪ, ಅದಕ್ಕೆ ಇದೊಂದು ತೊಗೊಂಡೆ ನಾನು. ಇದಕ್ಕೆ ಬರೀ ನಾನು ಕೊಟ್ಟಿರೋದು 49 ರುಪೀಸ್. ಪೆಡಿಕ್ಯೂರ್ ನಾನು ಮನೇಲೇ ಮಾಡ್ಕೋತೀನಿ. ಸೊ ವಿತ್ ನಮಗೆ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಇದು ಪೂರ್ತಿಯಾಗಿದೆ. ಈ ಬ್ರಷ್ ಕೊಟ್ಟಿದ್ದಾನೆ ಅವ್ನು ನಮಗೆ ಫುಲ್ಲು. ಇದು 49 ರುಪೀಸ್ ನಾನು ಕೊಟ್ಟಿದ್ದೆ. ಇದೇ ಒಂದೇ ಒಂದು ಪೀಸು ನಾನು ಇಲ್ಲೇ ಎಲ್ಲರೂ ಫ್ಯಾನ್ಸಿ ಸ್ಟೋರಲ್ಲಿ ತೊಗೊಳಕ್ಕೆ ಹೋದರೆ 30 ರುಪೀಸ್ ಕಮ್ಮಿ ಇಲ್ಲ ನಮಗೆ. ಇದು ಒಂದೇ ಪೀಸು. ಇವೆರಡು ನಂಗೆ ಸಿಕ್ಕಿದೆ 49 ರುಪೀಸಿಗೆ. ಜಸ್ಟ್ ಇದು ನೋಡಿ ಎಷ್ಟು ದೊಡ್ಡದಿದೆ, ಕ್ವಾಲಿಟಿ ಇದೆ ಇದು. 39 ರುಪೀಸು, ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ, ತಿಕ್ಕಾಗಿದೆ. ಇದು ಸ್ಟೀಲ್ ಹುಕ್ ತೊಗೊಂಡೆ ನಾನು. ನಂಗೆ ಸ್ವಲ್ಪ ಎಲ್ಲ ಕಡೆನೂ ಮಳೆ ಹೊಡೆಯೋಕ್ಕಾಗಲ್ಲ, ಹಾಗಾಗಿ ನಾನು ಈ ಸ್ಟೀಲ್ ಹುಕ್ಕು ಇದಕ್ಕೆ ನಾನು ಕೊಟ್ಟಿರೋದು ಜಸ್ಟ್ 49 ರುಪೀಸ್. 40 ಹಾಕೋ ಕ್ಲಿಪ್ ನೋಡಿ, ಇದು ನನಗೆ ಎಷ್ಟಂದರೆ 69 ರುಪೀಸ್. 69 ರುಪೀಸ್ಗೆ ಇಲ್ಲಿ 1 2 3 4 5 6 7 8 9 ಇದೆ. 9 ಅಂದರೆ 4 1 3 36 ಇದೆ ಇದು ನನಗೆ. 36ಗೆ ನಾನು 69 ರುಪೀಸ್ ಕೊಟ್ಟೆ. ಆಲೂ ಬುಜ್ಜಿ ಶೇವು ಇದು ಆಫರ್ ಬಿಟ್ಟಿದ್ರು ನಮಗೆ. ಇದು ಎಷ್ಟಂದರೆ ಆ್ಯಕ್ಚುಲಿ ಇದು 272 ರುಪೀಸ್ ಇದೆ.
ಇದು 140ಗೆ ಬಿಟ್ಟಿದ್ರು. ಇದು ಆಲೂ ಬುಜ್ಜಿ ಚೆನ್ನಾಗಿದೆ ಅಂತ ನನ್ನ ಮಗ ಬೇಕು ಬೇಕು ಅಂತ ಆಲೂ ಭುಜಿಯ. ಸೊ ಹಾಗಾಗಿ ಇದನ್ನು ತಗೊಂಡೆ ನಾನು. ಅಲ್ಲಿ ಬಿಸ್ಕೆಟ್ ಆಗಿರ್ಬೋದು, ಶೇವ್ ಆಗಿರ್ಬೋದು, ಮತ್ತೆ ಇದು ರಸಗುಲ್ಲ, ಜಾಮೂನ್ ಆಗಿರ್ಬೋದು, ಪ್ಲಾಸ್ಟಿಕ್ ಐಟಮ್ಸ್ ತುಂಬಾ ಆಫರ್ ಇರುತ್ತೆ ನಮಗೆ. ಅಲ್ಲಿ ವೆಜಿಟೇಬಲ್ಸ್ ಒಂದು ಸಿಗಲ್ಲ ಅಷ್ಟೇ. ಮತ್ತೆ ಹೇಳೋದೇನೆಂದ್ರೆ ಇಲ್ಲಿ ನಿಮಗೆ ಕರ್ಟನ್ಸ್ ಆಗಿರ್ಬೋದು, ಆಮೇಲೆ ಮ್ಯಾಟ್ ಆಗಿರ್ಬೋದು, ಆಮೇಲೆ ನಿಮಗೆ ಇದೇ ನಾ ಹೇಳಿದ್ದು ಪ್ಲಾಸ್ಟಿಕ್ ಐಟಮ್ಸು, ಬೆಡ್ಶೀಟ್ಸ್ಗಳು, ಪಿಲ್ಲೋ ಕವರ್ಸ್ಗಳು ಸೂಪರಾಗಿ ಸಿಗುತ್ತೆ ನಿಮ್ಗೆ ಇಲ್ಲಿ. ನೀವು ಬಿಟ್ಟ ಇದೊಂದು, ಇದು ಜಸ್ಟ್ ಸ್ವಲ್ಪ ಕಾರ್ ಕ್ಲೀನ್ ಮಾಡ್ಬೋದು, ನಮಗೆ ವಿಂಡೋ ಎಲ್ಲ ಕ್ಲೀನ್ ಮಾಡೋಕೆ ಸ್ವಲ್ಪ ಬೇಕು. ಇದು ಯಾವುದು?
This slime.
ಹಾಂ ನೋಡಿ, ನನ್ನ ಮಗನೇ ಇದು ಹುಡುಕಿದ್ದು. ಆ್ಯಕ್ಚುಲಿ ನನಗಂತೂ ಗೊತ್ತಾ, ಹುಡುಕಿರ್ಲಿಲ್ಲ ಇದು. ಸೊ ಇದು ಜಸ್ಟ್ 59 ರುಪೀಸ್ ಆಯಿತು. ಇದು ನನಗೆ ನನ್ನ ಹಸ್ಬೆಂಡ್ ಬೇಡ ಬೇಡ ಅಂತ ಹೇಳ್ತಿದ್ರು, ಸ್ಲೈಮ್ ಇದು ಬೇಡ ಅಂತ ಹೇಳ್ತಿದ್ರು. ಬಟ್ ಇದು ಒಂದ್ಸತಿ ಟ್ರೈ ಮಾಡಿ ನೋಡೋಣ ಅಂತ ನಾನು ತೊಗೊಂಡಿದ್ದೀನಿ. ನನ್ನ ವಿಂಡೋ ಎಲ್ಲ ಕ್ಲೀನ್ ಆಗುತ್ತೆ ಇಲ್ಲ ಅಂತ ನೋಡೋಣ. ಅದ್ರದ್ದು ಕೂಡ ನಾನು ವಿಡಿಯೋ ಮಾಡಿ ಹಾಕ್ತೀನಿ ನಿಮಗೆ. ಇಷ್ಟು ನನ್ನ ಶಾಪಿಂಗ್ ಆಯಿತು. ನಾನು ನಿಮಗೆ ಪ್ರಿಫರ್ ಮಾಡಿದ್ರೆ ನೀವು ಬೆಡ್ಶೀಟ್ಸ್ ಏನಾದ್ರು ತೊಗೋಬೇಕು, ಪಿಲ್ಲೋ ಕವರ್ ತೊಗೊಳ್ಬೇಕು, ಕರ್ಟನ್ಸ್ ತೊಗೋಬೇಕು, ಪ್ಲಾಸ್ಟಿಕ್ ಐಟಮ್ಸ್ಗಳೇನಾದ್ರು ಬೇಕು ಅಂದರೆ ನಾನು ಫಸ್ಟ್ ನಿಮಗೆ ಪ್ರಿಫರ್ ಮಾಡೋದು ವಿಶಾಲ್ ಮಾರ್ಕೆಟ್. ವಿಶಾಲ್ ಮಾರ್ಕೆಟಲ್ಲಿ ನೀವು ಕರ್ಟನ್ನು, ಬೆಡ್ಶೀಟ್ಸು, ಪಿಲ್ಲೋ ಕವರು ಮತ್ತು ಟವಲ್ ಆಗಿರ್ಬೋದು, ಗ್ಲಾಸ್ ಐಟಮ್ಸ್ ಆಗಿರ್ಬೋದು, ನೀವು ಯಾರಿಗಾದ್ರು ಗಿಫ್ಟ್ ಕೊಡ್ತೀನಿ ಅಂದರೆ ನಾನು ಪ್ರತಿಯೊಂದು ವಿಡಿಯೋನ ಹಾಕಿದ್ದೀನಿ, ಅಪ್ಲೋಡ್ ಮಾಡಿದ್ದೀನಿ, ನೀವು ನೋಡ್ಬೋದು. ವಿಶಾಲ್ ಮಾರ್ಕೆಟು ಬೇಕಾದಷ್ಟು ಬ್ರಾಂಚಸ್ಗಳಿದೆ. ನೀವು ಯಾವ ಬ್ರಾಂಚಸ್ಗೆ ಹೋದ್ರೂ ನಿಮ್ಗೆ ಅದೇ ಪ್ರೈಸಸ್ ಇರುತ್ತೆ. ನೀವು ಅಲ್ಲೊಂದ್ಸತಿ ವಿಸಿಟ್ ಮಾಡೋದು ಮರಿಬೇಡಿ.
ನೋಡಿ, ನಾನು bedsheet ಹಾಕಿದ್ದೀನಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ನಮಗೆ ಈ ರೀತಿ ಆಫರಲ್ಲಿ ಸಿಕ್ಕರೆ ನಮ್ಮ ಮನೇನ ಈ ರೀತಿ ನೀಟ್ ಆ್ಯಂಡ್ ಕ್ಲೀನ್ ಮಾಡ್ಕೊಂಡು ಇಟ್ಕೋಬೋದು ನಾವು. ತುಂಬ ಚೆನ್ನಾಗಿ ಕಾಣ್ತಿದೆ ಮತ್ತು ಬ್ಯೂಟಿಫುಲ್ ಆಗಿದೆ. ಕಾಟನ್, ಪ್ಯೂರ್ ಕಾಟನ್ ಕೂಡ ನಂಗೆ ಬಹಳ ಇಷ್ಟ ಆಯಿತು.
ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. Bye, take care.
Bye bye.